ಕರುನಾಡ ಐಸಿರಿ ಕಲಾ ವೇದಿಕೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಎಲ್ಲರಿಗೂ ಶುಭ ಸಂಜೆ. ನನ್ನ ಕವಿತೆಯ ಶೀರ್ಷಿಕೆ ಕನ್ನಡ. ಕಸ್ತೂರಿ ಕನ್ನಡ ನಮ್ಮದು, ಸಂಪಿಗೆ ಕಂಪಸೂಸುವ ಕನ್ನಡ, ಮನೆ ಮಗುವಿನ ತೊದಲು ನುಡಿ ಕನ್ನಡ, ಅಮ್ಮ ಕಲಿಸಿದ ವರ್ಣಮಾಲೆ ಕನ್ನಡ, ಮನೆ ಮನಗಳಲ್ಲಿ ಅರಳುತ್ತಿರುವ ಮಲ್ಲಿಗೆಯ ಘಮಲಂತೆ ಕನ್ನಡ, ಮಾತೃಭಾಷೆ ಕನ್ನಡ, ನಾಡ ನುಡಿ ಕನ್ನಡ. ನಾಗವರ್ಮ ಕೇಶಿರಾಜ ಭಟ್ಟಾರಂಕ ದೇವನ ವ್ಯಾಕರಣವು ಕನ್ನಡ, ಅಕ್ಕ ಮಹಾದೇವಿ ಬಸವಣ್ಣ ಶರಣರ ನುಡಿ ವಚನ ಕನ್ನಡ, ಪಂಪರನ್ನ ರಾಘವಾಂಕರು ಆಡಿದ ನುಡಿ ಕನ್ನಡ, ಕುವೆಂಪು ಬೇಂದ್ರೆ ನಿಸಾರ್ ಅಹಮದರು ಉಳಿಸಿದ ನುಡಿ ಕನ್ನಡ. ಜೀವವದು ಕನ್ನಡ, ಜೀವನ ನೀಡುವ ಕನ್ನಡ, ಭಾವವದು ಕನ್ನಡ, ಭಾರಿ ಇದು ಕನ್ನಡ, ಮಾಧವ ನೂದುವ ಮಧುರ ಕೊಳಲ ಗಾನದಂತೆ ಕನ್ನಡ, ಜೇನು ಸುತ್ತಿ ತಂದು ಕಟ್ಟಿದ ಮಧುವಿನ ಸವಿಯಂತಿದು ಕನ್ನಡ. ಹಳಗನ್ನಡ, ಹೊಸಗನ್ನಡ, ಮಲೆನಾಡ ಕನ್ನಡ, ಉತ್ತರದ ದಕ್ಷಿಣದ ಕನ್ನಡ, ಗಡಿನಾಡ ಕನ್ನಡ, ಕವಿವರ್ಯರ ಕಿವಿಗಿಂಪಿನ ಕನ್ನಡ, ಸಾಹಿತಿಗಳ ಸಾಹಿತ್ಯವದು ಕನ್ನಡ, ಆಳಿದ ರಾಜರುಗಳ ಶಾಸನಗಳಲ್ಲಿ ನೋಡಿದ ಸಿರಿಗನ್ನಡ. ಸಿರಿಗನ್ನಡಂ ಗೆಲ್ಗೆ. ಧನ್ಯವಾದಗಳು.